ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಗೋಧಿ ಪಾಯಸ ಸುಮಾರು ಜನ ಸುಮಾರು ವೆರೈಟಿನಲ್ಲಿ ಗೋಧಿ ಪಾಯಸ ಮಾಡ್ತಾರೆ. ನಾನಿವತ್ತು ಯೂನಿಕ್ ಸ್ಟೈಲ್ನಲ್ಲಿ ಗೋಧಿ ಹಾಲನ್ನು ಸಪ್ರೇಟ್ ಮಾಡಿ ಹೇಗೆ ಗೋಧಿ ಪಾಯಸ ಮಾಡೋದು ಅಂತ ನೋಡೋಣ. ಇದು ಒಂಥರ ಯೂನಿಕ್ ಸ್ಟೈಲ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಎಷ್ಟೊಂದು ಜನಕ್ಕೆ ಈ ಒಂದು ಸ್ಟೈಲ್ ಗೊತ್ತಿಲ್ಲ. ನೋಡೋಣ, ಗೊತ್ತಿರೋರು ದಯವಿಟ್ಟು ಕಮೆಂಟ್ ಮಾಡಿ, ಗೊತ್ತಿಲ್ಲ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ನಾನಿಲ್ಲಿ ಜವೆ ಗೋಧಿ ಎರಡು ಕಪ್ಪಷ್ಟು ಜವೆ ಗೋಧಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ನೆನೆಸಿದ್ದೀನಿ. ಸೊ ಇದು ನೆಂದಾಗಿದೆ. ಇದನ್ನು ರಫಾಗಿ ಅಂದರೆ ತರಿ ತರಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ನಾನಿವಾಗ ಅದಕ್ಕೆ ಈ ಸಾಂಬಾರು ಸೌಟನ್ನ ತೊಗೊಂಡಿರೋದು, ಅದರಲ್ಲಿ ಎಷ್ಟು ನೀರು ಬರುತ್ತೋ ಅಷ್ಟೇ ಸಾಕಂತ. ಬಟ್ ಬೇಕಂದರೆ ಸ್ವಲ್ಪ ಮಿಕ್ಸ್ ಮಾಡಬಹುದು ನೀರನ್ನ. ಅಂದರೆ ಗ್ರೈಂಡ್ ಮಾಡೋಕ್ಕೆ ಎಷ್ಟು ಕನ್ವೀನಿಯೆಂಟ್ ಆಗುತ್ತೋ ಅಷ್ಟು ಮಾತ್ರ ಹಾಕ್ಕೋಬೇಕು, ತುಂಬ ನೀರು ಹಾಕೋಬಾರ್ದು. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಗೋಧಿ ಹಾಲನ್ನು ಸಪ್ರೇಟ್ ಮಾಡೋಣ. ಗಟ್ಟಿಯಾಗಿರೋ ಗೋಧಿ ಹಾಲನ್ನು ಸಪ್ರೇಟ್ ತಗೊಂಬಿಟ್ಟು ಏನು ಗೋಧಿದು ಸಿಪ್ಪೆ ಅಥವಾ ಚರಟ ಇರುತ್ತೆ ಇದನ್ನು ನಾವು ನೀರು ಹಾಕಿ ಬೇಯಿಸ್ಕೋಬೇಕು. ಸೊ ಈ ಪ್ರೊಸೆಸ್ಸು ಯೂನಿಕ್ ಸ್ಟೈಲ್ ಅಂತ ಹೇಳಿದ್ದು ನಾನು. ಸೊ ಈಗ ಈ ಗೋಧಿ ಹಾಲನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ತುಂಬ ಸ್ಕ್ವೀಸ್ ಮಾಡಬೇಕಂತ ಏನಿಲ್ಲ, ರಫಾಗಿ ಒಂದೆರಡು ಸತಿ ಹಿಂಡಿದ್ರೆ ಸಾಕು. ಈ ಥರ ಚೆನ್ನಾಗಿ ಸಪ್ರೇಟ್ ಆಗುತ್ತೆ. ಅಂದರೆ ಗಟ್ಟಿಯಾಗಿರೋ ಹಾಲು ಮಾತ್ರ ಬರುತ್ತೆ. ನಾವು ನೀರು ಹಾಕಿನೇ ರುಬ್ಬಿರೋದು, ಬಟ್ ಸ್ಟಿಲ್ ಗಟ್ಟಿಯಾಗಿರೋ ಗೋಧಿ ಹಾಲು ನಮಗೆ ಸಿಕ್ಕತ್ತೆ. ನೋಡಿ, ಈ ಥರ ಕಂಪ್ಲೀಟಾಗಿ ಎಲ್ಲದನ್ನು ಗೋಧಿ ಹಾಲನ್ನು ಸಪ್ರೇಟ್ ಮಾಡಿಕೊಂಡು ಈ ಥರ ತುಂಬ ತರಿ ತರಿಯಾಗಿದೆ ಇದು. ಒಂದೆರಡು ಸತಿ ಮಿಕ್ಸಿಂಗ್ಗೆ ಆಫ್ ಆನ್ ಮಾಡಿದ್ರೂ ಎಷ್ಟೋ ಚೆನ್ನಾಗಿರತ್ತೆ. ಅಂದರೆ ತುಂಬ ಪೇಸ್ಟ್ ಥರ ನುಣ್ಣಗೆ ಆಗಬಾರ್ದು ಗೋಧಿ ಪಾಯಸ ಅಂದರೆ. ಅಂದರೆ ಒಡೆದಿರೋ ಗೋಧಿ ಪಾಯಸ ಅಥವಾ ಗೋಧಿ ನುಚ್ಚು ಅಂತ ಏನು ಹೇಳ್ತೀವಿ ಆ ಥರನೇ ಆಗಬೇಕು ಇಲ್ಲೂ. ಈ ಹಾಲನ್ನು ಒಂದು ಸೈಡ್ ಇಟ್ಕೊಂಬಿಡೋಣ. ಈಗ ಏನು ರುಬ್ಬಿ ಹಾಲು ತೆಗೆದಿರೋ ಗೋಧಿ ಇದೆಯಲ್ಲ, ಈ ಹಿಡಿ ಗೋಧಿ ಹೊಟ್ಟಿಗೆ ನಾವಿವಾಗ ಮುಳುಗೋಷ್ಟು ನೀರು, ಅಂದಾಜು ಒಂದು ನಾಲ್ಕೈದು ಕಪ್ ಹಿಡಿಸುತ್ತೆ ಇದು. ಬೇಕಂದರೆ ಇನ್ನು ಸ್ವಲ್ಪ ನೀರು ಹಾಕಿದ್ರೂ ತೊಂದರೆ ಇಲ್ಲ. ಈಗ ಇದನ್ನು ಒಂದು ಕಲ್ಲು ಉಪ್ಪು ಹಾಕಿದ್ರೂ ಹಾಕ್ಬೋದು. ಉಪ್ಪು ನಾನು ಹಾಕಿಲ್ಲ, ಬೆಲ್ಲದಲ್ಲೇ ಇರುತ್ತೆ ಅಂತ ಸುಮ್ಮನೆ ಹಾಕ್ಬಿಟ್ಟಿದ್ದೀನಿ. ಸೊ ಒಂದು ನಾಲ್ಕರಿಂದ ಐದು ವಿಷಲ್ ಇದನ್ನು ಕೂಗಿಸ್ಕೋಬೇಕು. ಸೊ ಈಗ ಒಂದು ಅರ್ಧ ಹೋಳಷ್ಟು ಹಸಿಕಾಯಿ, ಒಂದು ಐದಾರು ಏಲಕ್ಕಿ, ಇನ್ನು ಐದಾರು ನಾವು ಲಾಸ್ಟಲ್ಲಿ ಪೌಡ್ರ್ ಮಾಡಿ ಹಾಕಬೇಕು ಅದು ಇಳಿಸುವಾಗ. ಈಗ ಸದ್ಯಕ್ಕೆ ಒಂದು ಐದಾರು ಗ್ರೈಂಡ್ ಮಾಡೋಕ್ಕೆ ಹಾಕೋಬೇಕು.
ಒಂದಾರು ಗೋಡಂಬಿ, ಒಂದಾರು ಬಾದಾಮಿ, ಒಂದೆರಡು ಟೀ ಸ್ಪೂನಷ್ಟು ಅಥವಾ ಟೇಬಲ್ ಸ್ಪೂನ್ ಆದರೂ ಪರವಾಗಿಲ್ಲ ಗಸಗಸೆ ಎಲ್ಲದನ್ನು ಹಸಿಯಾಗಿ ಚೆನ್ನಾಗಿ ಫುಲ್ ಗಂಧ ಥರ ಪೇಸ್ಟ್ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಳ್ಳೋಣ. ಈಗ ಇದು ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಕುಕ್ಕರ್ ತಣ್ಣಗಾಗಿದೆ, ಹೂವು ಥರ ಇದೆ. ವಾವ್, ಘಮ ಘಮ ಅಂತ ಇದೆ. ಅಂದರೆ ಇನ್ನೂ ಏನೂ ಮಿಕ್ಸ್ ಮಾಡದೆ ಗೋಧಿ ಘಮ ಇದು. ಸೊ ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರೋ ತಣ್ಣೀರೋ ಯಾವುದಾದ್ರೂ ಪರವಾಗಿಲ್ಲ, ಒಂದೆರಡು ಕಪ್ಪಷ್ಟು ನೀರು ಹಾಕಿ ಗಂಟಿಲ್ಲದೆ ಮಿಕ್ಸ್ ಮಾಡಿ ಒಂದು ಸೈಡ್ ಇಟ್ಕೋಬೇಕು. ಎರಡು ಕಪ್ ಗೋಧಿ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಕಡಿಮೆ ಸ್ವೀಟ್ ತಿನ್ನೋರಾದರೆ ಎರಡು ಕಪ್ ಬೆಲ್ಲ, ಜಾಸ್ತಿ ನಂತರ ಸ್ವೀಟ್ ಇಷ್ಟಪಡೋರಾದರೆ ಮೂರು ಕಪ್ ಬೆಲ್ಲ, ಪೌಡರ್ ಮಾಡಿರುವಂಥ ಮೂರು ಕಪ್ಪು ಬೆಲ್ಲನ ಮೆಲ್ಟ್ ಮಾಡ್ಕೋಬೇಕು. ಸೊ ಮೆಲ್ಟ್ ಮಾಡಿಕೊಂಡ್ರೆ ಸಾಕು, ಪಾಕ ಎಲ್ಲ ಬರ್ಸ್ಕೊಳೋದು ಬೇಕಾಗಿಲ್ಲ. ಮಾಮೂಲಿ ಪಾಯಸಕ್ಕೆ ಹೇಗೆ ಆ ಥರ. ಕುಕ್ಕರಲ್ಲಿ ಜಾಗ ಸಾಕಾಗಲ್ಲ, ಸೊ ಹಾಗಾಗಿ ದೊಡ್ಡದೊಂದು ಪಾತ್ರೆ ತೊಗೊಂಡಿದ್ದೀನಿ. ಏನು ಗೋಧಿ ಹಾಲು ಗಟ್ಟಿಯಾಗಿರೋ ಹಾಲನ್ನ ಸಪ್ರೇಟ್ ಮಾಡಿದ್ವಿ ಅಲ್ಲ, ಅದನ್ನು ಈ ಟೈಮಲ್ಲಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಗಂಟಿರಬಾರ್ದು. ಆ್ಯಕ್ಚುಲಿ ಗಂಟಿಲ್ಲ, ಯಾಕಂದರೆ ನಮ್ಮ ಬಿಸಿಯಾಗಿರುವಂಥ ಗೋಧಿಗೆ ನಾವು ನೀರು ಹಾಕ್ಬಿಟ್ಟು ಗುಡ್ ಕನ್ಸಿಸ್ಟೆನ್ಸಿಗೆ ತೊಗೊಂಬಂದಿದ್ವಿ ಅಲ್ಲ, ಈಗ ಇನ್ನೂ ಚೆನ್ನಾಗಾಗಿದೆ ಇದು. ಈ ಟೈಮಲ್ಲಿ ನಾವೇನು ಮೆಲ್ಟ್ ಮಾಡಿಟ್ಟಿದ್ವಲ್ಲ ಬೆಲ್ಲ, ಅದೆಲ್ಲದನ್ನು ಫಿಲ್ಟ್ರ್ ಮಾಡಿಬಿಡ್ಬೇಕು. ಎಷ್ಟೇ ಒಳ್ಳೆ ಬೆಲ್ಲ ತೊಗೊಂಡ್ರು ಫಿಲ್ಟ್ರ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಈಗ ಇದು ಐದು ನಿಮಿಷ ಕುದಿಬೇಕು. ಅಂದರೆ ಐದರಿಂದ ಆರು ಏಳು ನಿಮಿಷ ಪರವಾಗಿಲ್ಲ, ಎಷ್ಟು ಕುದ್ರೂ ಪರವಾಗಿಲ್ಲ. ಯಾಕಂದರೆ ಹಸಿ ಹಸಿ ಸ್ಮೆಲ್ ಇರಬಾರ್ದು. ಗೋಧಿ ಹಾಲು ಹೊಸದಾಗಿ ಮಿಕ್ಸ್ ಮಾಡಿದ್ದೀವಿ, ಸೊ ಗೋಧಿ ಚರಟ ಬೆಂದಿದೆ, ಹಾಲು ಬೆಂದಿಲ್ಲ. ಈಗ ಅದ್ರ ಜೊತೆಗೇ ಒಂದು ಐದಾರು ನಿಮಿಷ ಅದು ಕುದ್ದಾದಮೇಲೆ ನಾವು ಏನು ಕಾಯಿ ಗೋಡಂಬಿ ಬಾದಾಮಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಇದಕ್ಕೆ ಸೇರಿಸ್ಬೇಕು. ಎಲ್ಲ ಜಾರು ಮತ್ತು ಬೌಲು ಎಲ್ಲ ವಾಶ್ ಮಾಡಿದ ನೀರೇನಿರುತ್ತೆ ಅದು ಯಾವುದನ್ನು ಮಿಕ್ಸ್ ಮಾಡದೆ ಇದರೊಳಗೆ ಹಾಕಿ. ಒನ್ ಟೀ ಸ್ಪೂನಷ್ಟು ಒಣಶುಂಠಿ ಪೌಡರು, ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರು, ಫ್ರೆಶ್ಶಾಗಿ ಪೌಡರ್ ಮಾಡಿರುವಂಥ ಈ ಎರಡು ಪೌಡರ್ಸ್ನ ಮಿಕ್ಸ್ ಮಾಡಿ ಸಿಮ್ಮಲ್ಲಿಟ್ಟು ಒಂದು ಹಿಡಿ ದ್ರಾಕ್ಷಿ, ಒಂದು ಹಿಡಿ ಗೋಡಂಬಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದು, ಇದನ್ನೇನು ನಾವು ಹುರ್ಕೋತೀವಲ್ಲ ಆ ಟೈಮಷ್ಟು ಮಾತ್ರ ಅದು ಕುದಿಬೇಕು. ಅಂದರೆ ಏಲಕ್ಕಿ ಶುಂಠಿ ಪೌಡರು ಜಾಸ್ತಿ ಕುದ್ದು ಫ್ಲೇವರು ಟರ್ನ್ ಆಗಬಾರ್ದು. ಅಂದರೆ ಕುದ್ದ ಮೇಲೇ ಬೇರೆ ಫ್ಲೇವರ್ ಆಗಿಬಿಡುತ್ತೆ. ಸೊ ಹಾಗಾಗಬಾರ್ದು, ಹಸಿ ಸ್ಮೆಲ್ ಹಾಗೆ ಇರಬೇಕು. ಹಂಗಾದ್ರೇ ಏಲಕ್ಕಿ ಮಜಾ ಕೊಡೋದು. ಸೊ ಈಗ ಟರ್ನ್ ಆಫ್ ಮಾಡಿಬಿಡ್ಬೇಕು ಫ್ಲೇಮ್ನ.
ಈಗ ನೋಡಿ, ತುಂಬ ಚೆನ್ನಾಗಿ ಘಮ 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 ಅಂತ ಇದೆ ಇಡೀ ಕಿಚನೆಲ್ಲ. ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡೋಣ. ಆ್ಯಂಡ್ ಈಗ ಮತ್ತಷ್ಟು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಸರ್ವ್ ಮಾಡೋಕ್ಕೆ ರೆಡಿ ಆಯಿತು. ಬಿಸಿ ಬಿಸಿ ಆಗಿರೋ ಈ ಪಾಯಸಕ್ಕೆ ತುಪ್ಪ ಹಾಕ್ಕೊಂಡು ಈಗಲೇ ತಿನ್ಬೋದು. ರಾತ್ರಿ ಮಾಡಿಟ್ಟು ಬೆಳಗ್ಗೆ ಬಿಸಿ ಹಾಲು ತುಪ್ಪ ಹಾಕ್ಕೊಂಡು ತಿನ್ಬೋದು. ಎರಡೂ ಸಖತ್ ಮಜಾ ಇರುತ್ತೆ. ಎರಡೂ ಟೇಸ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.